ನಮ್ಮ ರೈತ ನಮ್ಮ ಭಾರತ ದೇಶದ ಬೆನ್ನೆಲುಬು, ಹಾಗೆಯೇ ಭವಿಷ್ಯದಾತನೂ ಸಹ ಹೌದು. ಲಕ್ಷಾಂತರ ಮಂದಿಗೆ ಉದ್ಯೋಗದಾತನೂ ಸಹ ಆಗಿರುತ್ತಾರೆ, ಸಮಸ್ತ ಜನತೆಗೆ ಅನ್ನದಾತನೂ ಸಹ ಆಗಿರುತ್ತಾರೆ. ಇಂಥ ನಮ್ಮ ರೈತ ಇಂದಿಗೂ ಮುಂದಿಗೂ ಎಂದೆಂದಿಗೂ ಹರ್ಷದಾಯಕವಾಗಿರಲಿ ಎಂದು ಹಾರೈಸೋಣ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ, ಸಾವಿನ ಕೂಪಕ್ಕೆ ನೀನೆಂದು ಬೀಳಬೇಡ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಹಗಲು ರಾತ್ರಿ ದುಡಿದು ದುಡಿದು ದೇಶಕ್ಕೆ ಅನ್ನವ ಬೆಳೆದೆ, ಭಾರತ ದೇಶದ ಭವಿಷ್ಯವ ನಿನ್ನ ನೇಗಿಲ ತುದಿಯಲ್ಲಿ ಬರದೆ. ಭಾರತ ದೇಶದ ಭವಿಷ್ಯವ ನಿನ್ನ ನೇಗಿಲ ತುದಿಯಲ್ಲಿ ಬರದೆ. ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ, ಸಾವಿನ ಕೋಪಕ್ಕೆ ನೀನೆಂದು ಬೀಳಬೇಡ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ನ್ಯಾಯಕ್ಕಾಗಿ ಹೋರಾಡಿದ ರೈತರು ಪ್ರಾಣವ ತೆತ್ತಿಹರು, ದೇಶದ ಪ್ರಜೆಗಳ ಹಿತಕ್ಕಾಗಿ ನಮ್ಮೆಲ್ಲರ ಹಗಲಿದರು. ದೇಶದ ಪ್ರಜೆಗಳ ಹಿತಕ್ಕಾಗಿ ನಮ್ಮೆಲ್ಲರ ಹಗಲಿದರು. ಅವರ್ ನೆನೆಯೋಣ, ಕೈ ಮುಗಿಯೋಣ, ನಾವು ಸ್ಮರಿಸೋಣ. ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ, ಸಾವಿನ ಕೂಪಕ್ಕೆ ನೀನೆಂದು ಬೀಳಬೇಡ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಆತ್ಮಹತ್ಯೆಗೆ ಮನಸ್ಸು ಮಾಡುವ ಯೋಚನೆ ಮಾಡಬೇಡ, ನಿನ್ನನ್ನು ನಂಬಿದ ಕುಟುಂಬದವರ ತಬ್ಬಲಿ ಮಾಡಬೇಡ. ನಿನ್ನನ್ನು ನಂಬಿದ ಕುಟುಂಬದವರ ತಬ್ಬಲಿ ಮಾಡಬೇಡ. ಗುರಿ ಇರಲಿ, ಒಳ್ಳೆ ನಿಲುವಿರಲಿ, ಬಾಳೋ ಛಲವಿರಲಿ. ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ, ಸಾವಿನ ಕೂಪಕ್ಕೆ ನೀನೆಂದು ಬೀಳಬೇಡ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ.
ಬೆಳೆಯನ್ನು ಬೆಳೆದು ಹಿಗ್ಗುವ ರೈತ ಎಂದಿಗೂ ನಗುತ್ತಿರಬೇಕು. ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದ ಬದುಕಬೇಕು. ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದ ಬದುಕಬೇಕು. ಹಿಂದಿಗೂ ಮುಂದಿಗೂ ಎಂದೆಂದಿಗೂ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಸಾವಿನ ಕೂಪಕ್ಕೆ ನೀನೆಂದು ಬೀಳಬೇಡ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ.